ಜವಾರಿ ನಾಟಿ ಕೋಳಿ ಫಾರ್ಮ್ ಯಾರಿಗೆ ಗೊತ್ತಿಲ್ಲ? ಈ ನಾಟಿ ಕೋಳಿ ಫಾರ್ಮ್ ಪ್ರತಿಯೊಬ್ಬರು ಕೂಡ ನೋಡಲೇಬೇಕು, ಪ್ರತಿಯೊಬ್ಬರು ಕೂಡ ಶ್ರೀಮಂತರಾಗಲೇಬೇಕು. ಸೊ ಜವಾರಿ ನಾಟಿ ಕೋಳಿ ಫಾರ್ಮ್ಗೆ ಒಂದು ಕೋಳಿನ ಮಾರಿದರೆ 1000 ರೂಪಾಯಿ ಫ್ರೆಂಡ್ಸ್. ನೀವು ಅರ್ಥ ಮಾಡ್ಕೊಳ್ಳಿ. ಮಿನಿಮಮ್ ನಿಮ್ಮ ಮನೆ ಹತ್ರ 100 ಏನಾದರೂ ನಾಟಿ ಕೋಳಿ ಮರಿ ಇದ್ದರೆ, ಸೊ ನಾಟಿ ಕೋಳಿ ಇದ್ದರೆ 1 ಲಕ್ಷ ರೂಪಾಯಿ ಆದಾಯ ಬರುತ್ತೆ. ವಿತಿನ್ ಜಸ್ಟ್ 4 ವಿತ್ 5 ಮಂತಲ್ಲಿ ಬರುತ್ತೆ. ಇದಕ್ಕಿಂತ ಇನ್ಕಮ್ ನಿಮಗೆ ಬೇಕಾ? ಒಂದು ಚೂರು 1 ರೂಪಾಯಿ ಇನ್ವೆಸ್ಟ್ಮೆಂಟ್ ಇಲ್ಲದೇನೆ ಮನೆ ಮುಂದೆ ಜಸ್ಟ್ 5ರಿಂದ 10 ಕೋಳಿ ಇದ್ದರೆ ಸಾಕು, ಮಿನಿಮಮ್ ಆಗಿ 100 ಕೋಳಿ ಆಗೇ ಆಗುತ್ತೆ. ಸೊ ನೀವು ಡಿಸೀಸ್ ಬಗ್ಗೆ ಇದ್ರ ಬಗ್ಗೆ ಅಧ್ಯಯನ ಮಾಡಬೇಕು. ಸೊ ರೋಗಗಳ ಬಗ್ಗೆ ತಿಳ್ಕೊಂಡ್ರೆ ನೀವು ಕೋಳಿ ಫಾರ್ಮಲ್ಲಿ ಲಾಸ್ ಆಗೋ ಮಾತೇ ಇಲ್ಲ. ಸೊ ಸಕ್ಸಸ್ ಕಾಣಬೇಕಂತಂದರೆ ಡಿಸೀಸ್ ಬಗ್ಗೆ ಅಧ್ಯಯನ ಮಾಡಲೇಬೇಕು. ಸೊ ನೀವು ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇವತ್ತು ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆ ಇರೋದು ನಾಟಿ ಕೋಳಿ ಫಾರ್ಮ್ಗೆ. ಸೊ ಕೋಳಿ ಫಾರ್ಮ್ ಅಂದ್ರೇ ದೊಡ್ಡ ಉದ್ಯಮ ಆಗಿ ಬೆಳೀತಾ ಇದೆ. ಸೊ ಎಲ್ಲರೂ ಕೂಡ ಸಕ್ಸಸ್ ಕಾಣಬೇಕು, ಪ್ರತಿಯೊಬ್ಬರು ಕೂಡ ಫಾರ್ಮನ್ನು ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಸೊ ಒಂದು ದೊಡ್ಡ ಜವಾರಿ ಕೋಳಿಗೆ ಮಿನಿಮಮ್ 2,500 ರೂಪಾಯಿ ಇದೆ. ಸೊ ಒಂದು ದೊಡ್ಡ ಹುಂಜಕ್ಕೆ 3ರಿಂದ 4 ಸಾವಿರ ಇದೆ. ನೀವೇ ಅರ್ಥ ಮಾಡ್ಕೊಳ್ಳಿ ಯಾವುದು ಚೆನ್ನಾಗಿರೋ ಬಿಸ್ನೆಸ್ ಇದೆ ಅಂತ. ಅದಕ್ಕಾಗಿ ಹೇಳ್ತಾ.